Hi hello friends, welcome back to my channel Varshitha's ಅಡುಗೆ ಮನೆ. ಇವತ್ತಿನ ರೆಸಿಪಿ ಯಾವುದಂದರೆ, ಈ ಸಮ್ಮರ್ಗೆ ಎಲ್ಲರೂ ಟ್ರೈ ಮಾಡಬೇಕಾಗಿರುವಂತಹ ರೆಸಿಪಿ ಇದು. ಯಾವುದಪ್ಪ ಅಂದರೆ ಡ್ರೈ ಫ್ರೂಟ್ಸ್ milkshake ಇದು. ತುಂಬ ಸಿಂಪಲಾಗಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇವಾಗ ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಡೇಟ್ಸ್ ತೊಗೊಂಡಿದ್ದೀನಿ, ಒಂದು ಬೌಲ್ ಆಗುವಷ್ಟು ಹಾಲು ತೊಗೊಂಡಿದ್ದೀನಿ. ಹಸಿ ಹಾಲಿದು, ಕಾಯಿಸಿರೋದಲ್ಲ. ಒಂದು six to seven ice cubes ತೊಗೊಂಡಿದ್ದೀನಿ, ಒಂದು ಹತ್ತರಿಂದ ಹನ್ನೆರಡು ಗೋಡಂಬಿ, ಒಂದು ಹತ್ತರಿಂದ ಹನ್ನೆರಡು ಬಾದಾಮಿ, ಒಂದು ಮೂರು ಸ್ಪೂನ್ ಆಗೋಷ್ಟು ಶುಗರ್ ತೊಗೊಂಡಿದ್ದೀನಿ. ಡೇಟ್ಸ್ ಕೂಡ ಸ್ವೀಟ್ ಇರುತ್ತೆ, ಅದಕ್ಕೋಸ್ಕರ ನಾನು ಕಮ್ಮಿ ಶುಗರ್ ತೊಗೊಂಡು, ನೀವು ಜಾಸ್ತಿ ಕೂಡ ತೊಗೋಬೋದು. ಮತ್ತು ಒಂದು ಹತ್ತರಿಂದ ಹನ್ನೆರಡು ಪಿಸ್ತಾ ತೊಗೊಂಡಿದ್ದೀನಿ, ಒಂದು ಹನ್ನೆರಡರಿಂದ ಹದಿನೈದು ದ್ರಾಕ್ಷಿ ತೊಗೊಂಡ್ರಾಗುತ್ತೆ. ಇನ್ನೂ ಸ್ವಲ್ಪ ಜಾಸ್ತಿ ಕೂಡ ನೀವು ತೊಗೋಬೋದು, ಸ್ವೀಟ್ನೆಸ್ ಇದರಲ್ಲೂ ಇರುತ್ತಲ್ವ, ಸೊ ಅದಕ್ಕೆ ನಾನು ಶುಗರ್ ಕಮ್ಮಿ ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ಏಲಕ್ಕಿ ಪುಡಿ, ಮತ್ತು ಒಂದು ಚಿಟಿಕೆ ಆಗೋಷ್ಟು ಉಪ್ಪು, ಒಂದು ಚಿಟಿಕೆ ಆಗೋಷ್ಟು ಚಕ್ಕೆನ ಪುಡಿ ಮಾಡಿಟ್ಕೊಂಡಿರೋದು, ಅದು ಮನೆಯಲ್ಲೇ ಮಾಡಿಟ್ಕೊಂಡಿದ್ದೀನಿ ನಾನು. ಸೊ ಅದು ಒಂದು ಚಿಟಿಕೆ ಆಗೋಷ್ಟು ಹಾಕ್ಕೋತಾ ಇದ್ದೀನಿ, ಚೆನ್ನಾಗಿರುತ್ತೆ ಅದು ಟೇಸ್ಟು. ಸೊ ಇವಾಗ ನಾನು ಡೇಟ್ಸ್ದು ಸೀಡ್ಸ್ ಎಲ್ಲ ರಿಮೂವ್ ಮಾಡಿ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಡ್ರೈ ಫ್ರೂಟ್ಸು ಎಲ್ಲನೂ ಹಾಕಿ ಇದನ್ನು ನೀರಿನಲ್ಲಿ ನೆನೆಸ್ಬೇಕು. ಒಂದು ಫಿಫ್ಟೀನ್ ಮಿನಿಟ್ಸ್ ಅಥವಾ ಒಂದು ಹಾಫ್ ಆನ್ ಅವರ್ ನೆನೆಸಿ. ಟೈಮ್ ಇದ್ದರೆ ನೀವು ಇನ್ನೂ ಜಾಸ್ತಿ ನೆನೆಸ್ಬೋದು, ಒಂದು ಟೂ ತ್ರೀ ಅವರ್ಸ್ ಕೂಡ ನೆನೆಸಿಟ್ಕೋಬೋದು. ಅಥವಾ ರಾತ್ರಿ ನೆನೆಸಿ ನೀವು ಮಧ್ಯಾಹ್ನ ಮಾಡಿದ್ರೂ ಚೆನ್ನಾಗಿರುತ್ತೆ, ಅದು ಡ್ರೈ ಫ್ರೂಟ್ಸ್ ನೆಂದಷ್ಟು ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಫಿಫ್ಟೀನ್ ಮಿನಿಟ್ಸಷ್ಟು ಸೋಕ್ ಮಾಡ್ಕೊಂಡಿದ್ದೆ. ನಾನು ಇವಾಗ ನೋಡ್ತಾ ಇರ್ಬೋದು, ಏ ಅದೆಲ್ಲ ಸಾಫ್ಟ್ ಆಗಿದೆ, ಡ್ರೈ ಫ್ರೂಟ್ಸ್ ಎಲ್ಲ ಸಾಫ್ಟ್ ಆಗಿರುತ್ತೆ. ಸೊ ನಾನಿವಾಗ ಬ್ಲೆಂಡರ್ಗೆ ಹಾಕೋತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಎಲ್ಲನೂ ಹಾಕ್ಕೊಳ್ಳೋಣ, ನೀರು ಬೇಡ. ಫಸ್ಟಿಗೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಳ್ಳಿ. ಇವಾಗ ನಾನು ಒಂದು ಚಿಟಿಕೆ ಉಪ್ಪು ಮತ್ತು ಸಿನಮನ್ ಪೌಡರ್ ಮತ್ತು ಶುಗರ್ ಎಲ್ಲನೂ ಹಾಕ್ಕೊಂಡು ಒಂದು ಕಪ್ ಆಗೋಷ್ಟು ಮಾತ್ರ ನೀರು ತೊಗೋಬೇಕು, ಎಕ್ಸ್ಟ್ರಾ ಬೇಡ. ಸೊ ನಾನೀಗ ಏಲಕ್ಕಿ ಪುಡಿನೂ ಕೂಡ ಇದಕ್ಕೆ ಹಾಕ್ಕೊಂಡು ಒಂದು ಬೌಲಷ್ಟು ನೀರು ಹಾಕ್ಕೋತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ನೀರಿತ್ತಲ್ವ, ಅದನ್ನೇ ಹಾಕ್ಕೊಂಡು ಒಂದು ರೌಂಡ್ ಬ್ಲೆಂಡ್ ಮಾಡಿಬಿಡಿ. ಫಸ್ಟು ಒಂದು ರೌಂಡ್ ಬ್ಲೆಂಡ್ ಮಾಡಿದ್ಮೇಲೆ ಇದಕ್ಕೆ ಐಸ್ ಕ್ಯೂಬ್ಸ್ ಹಾಕಿ ಇನ್ನೊಂದು ರೌಂಡ್ ಬ್ಲೆಂಡ್ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ಹಾಲು ಹಾಕ್ಕೊಳ್ಳಿ. ಹಾಲಿದು ಹಸಿ ಹಾಲು, ಕಾಯಿಸಿಲ್ಲ, ಡೈರೆಕ್ಟ್ ಚಿಲ್ಡ್ ಮಿಲ್ಕ್ ಅಷ್ಟೇನೆ. ಸೊ ಇವಾಗ ನಾನು ಹಾಲು ಕೂಡ ಹಾಕಿ ಒಂದು ರೌಂಡು ಬ್ಲೆಂಡ್ ಮಾಡಿದ್ರೆ ಸಾಕು, ಒಂದು ಫೈವ್ ಸೆಕೆಂಡ್ಸ್ ಬ್ಲೆಂಡ್ ಮಾಡಿದ್ರೆ ಆಯಿತು ಲಾಸ್ಟ್ನಲ್ಲಿ. ಇವಾಗ ಇದು ಮೂರು ಜನಕ್ಕಾಗುವಷ್ಟು milkshake ರೆಡಿಯಾಗಿದೆ. ಡ್ರೈ ಫ್ರೂಟ್ಸ್ milkshake ನೋಡ್ತಾ ಇರ್ಬೋದು, ಸರ್ವ್ ಮಾಡ್ಕೊಂಡಿದ್ದೀನಿ. ನಿಮಗೆ ಕನ್ಸಿಸ್ಟೆನ್ಸಿ ಇನ್ನೂ ತಿಕ್ಕಾಗಬೇಕಾ ಅಥವಾ ತಿನ್ನಾಗಬೇಕಾ ನೋಡ್ಕೊಂಡು ಮಾಡ್ಕೊಳ್ಳಿ. ನಾನು ಸ್ವಲ್ಪ ತೆಳುವಾಗಿ ಮಾಡಿದ್ದೀನಿ, ತೆಳುವಾಗಿದ್ದರೆ ಚೆನ್ನಾಗಿರುತ್ತೆ ಅಂತ ನಾನು ಇವಾಗ ಮೂರು ಗ್ಲಾಸ್ಗೂ ಸರ್ವ್ ಮಾಡಿದ್ದೀನಿ. ಮೇಲೆ ಚಾಪ್ ಮಾಡಿರುವಂಥ ಪಿಸ್ತಾಗಳನ್ನ ಹಾಕಿ ಡೆಕೋರೇಟ್ ಮಾಡ್ತಾಯಿದ್ದೀನಿ. ಈ ಡ್ರೈ ಫ್ರೂಟ್ಸ್ milkshake ತುಂಬ ಸಿಂಪಲ್ ಕೂಡ, ನೀವು ಕ್ವಿಕ್ಕಾಗಿ ಬೇಗ ಕೂಡ ಮಾಡ್ಕೋಬೋದು, ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ಗೆಲ್ಲ ಮಾಡ್ಕೊಳ್ಬೋದು. ಸೊ ಒಂದು ಸತಿ ಟ್ರೈ ಮಾಡಿ. ಇವಾಗ ಮೇಲೆ ನಾನು ಬಾದಾಮಿ ಹಾಕ್ಕೊಂಡು ದ್ರಾಕ್ಷಿ ಎಲ್ಲ ಡ್ರೈ ಫ್ರೂಟ್ಸ್ನು ಹಾಕ್ಕೊಂಡಿದ್ದೀನಿ. ನೀವು ಅದೇ ಥರ ಸರ್ವ್ ಮಾಡ್ಬೇಕಾದ್ರೆ ಹಾಕ್ಕೊಳ್ಳಿ. ಸೊ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.